ನಮಸ್ತೆ ಎಲ್ಲರಿಗೂ ಸ್ವರ ಸಾಹಿತ್ಯಂಕಣಕ್ಕೆ ಸ್ವಾಗತ ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಜುಗಾರಿ ಕ್ರಾಸ್ ಓದ್ತಾ ಇದ್ದೆ ಅಧ್ಯಾಯ ನಾಲ್ಕು ಮಾತಾಡದ ಹುಡುಗಿ ಮೇದರಹಳ್ಳಿಯ ದ್ಯಾವಮ್ಮ ಮೂಕಿ ಹಾಗಾಗಿ ಅವಳ ಭಾವಾಭಿವ್ಯಕ್ತಿಯೆಲ್ಲ ಕೇವಲ ಕೈ ಸನ್ನೆ ಬಾಯಿ ಸನ್ನೆಗಳಿಗೆ ಸೀಮಿತ ಇಡೀ ಮೇದರಹಳ್ಳಿಯ ಅವಸಾನವನ್ನು ಮೇದರ ಜನಾಂಗವೆಲ್ಲ ದಿಕ್ಕುಗೆಟ್ಟು ಚದುರಿ ಚೆಲ್ಲಾಪಿಲ್ಲಿಯಾದುದನ್ನು ಪಿಲ್ಲಿಯಾದುದನ್ನು ಕಂಡಿದ್ದ ಅವಳಿಂದ ಶೂನ್ಯ ಮೌನವನ್ನಲ್ಲದೆ ಇನ್ನೇನನ್ನು ತಾನೇ ನಿರೀಕ್ಷಿಸಲು ಸಾಧ್ಯ ಹಾಳು ಬಿತ್ತಿದ್ದ ಮೇದರಹಳ್ಳಿಯೊಳಗೆ ಒಂದೆರಡು ಗುಡಿಸಿಲುಗಳೊಳಗಿಂದ ಇನ್ನೂ ಹೊಗೆಯಾಡಲು ಅವಳೇ ಸ್ಫೂರ್ತಿ ಎಂದು ಹೇಳಬಹುದು ಅಲ್ಲಿ ಇನ್ನೂ ಒಬ್ಬಿಬ್ಬರು ಮುದುಕರು ದಿಕ್ಕುಗೆಟ್ಟವರು ಅಡ್ಡಾಡಿಕೊಂಡಿದ್ದರು ದ್ಯಾವಮ್ಮ ಅಲ್ಲಿಂದ ನಿರ್ಗಮಿಸಿದ್ದರೆ ಬಹುಶಃ ಮೇದರಹಳ್ಳಿಯಲ್ಲಿ ಅದೂ ನಿಲ್ಲುತ್ತಿತ್ತೋ ಏನೋ ಬಿದಿರಿಗೆ ಕಟ್ಟೆ ಬಂದ ಮೇಲೆ ದ್ಯಾವಮ್ಮನ ಗಂಡ ಹೊಟ್ಟೆ ಪಾಡಿಗೆ ಅದು ಇದು ಮಾಡಿ ಯಾವುದು ಕೈಗೆ ಹತ್ತದೆ ಕೊನೆಗೆ ದುಡ್ಡು ಸಂಪಾದಿಸುವ ಕ್ಷಿಪ್ರ ಮಾರ್ಗ ಹುಡುಕುತ್ತಾ ಕಾಡೊಳಗಿನ ದಂಧ ಕಡೆದು ಕೇರಳಕ್ಕೆ ಸಾಗಿಸುವವರ ಜೊತೆ ಬಿದ್ದು ಊರು ಬಿಟ್ಟ ಆಮೇಲಿಂದ ಅವನ ಸುಳಿವೆ ಯಾರಿಗೂ ಸಿಕ್ಕಿಲ್ಲ ಕಾದು ಕಾದು ಕೊನೆಗೆ ಅವನು ದಿವಂಗತನಾದೆನೆಂದೇ ತೀರ್ಮಾನಿಸಿದ್ಯಾವಮ್ಮ ತನ್ನ ಹೊಟ್ಟೆ ಪಾಡು ತಾನು ನೋಡಿಕೊಳ್ಳತೊಡಗಿದಳು ಮೇದರಹಳ್ಳಿಯ ಗಂಡಸರು ಹಠಾತ್ ಕೊಲೆಯಾಗುವುದೋ ನಾಪತ್ತೆಯಾಗುವುದೋ ಅವಳಿಗೆ ಹೊಸ ಸಂಗತಿ ಏನಾಗಿರಲಿಲ್ಲ ಅಲ್ಲಿನ ಸುಮಾರು ಜನ ಹೆಂಗಸರು ಬೆಳೆದ ಮಕ್ಕಳಿದ್ದರೆ ಅವರೊಡನೆಯೋ ಅಥವಾ ಕಂಡ ಗಂಡಸರನ್ನು ಕಟ್ಟಿಕೊಂಡೋ ಯಾವು ಯಾವುದೋ ಪೇಟೆ ಊರುಗಳನ್ನು ಸೇರಿದ್ದರು ಹಲವರು ದೇವಾಪುರದ ಬಳಿಯ ಸಂತೆ ಮಾಡದ ಹತ್ತಿರವೇ ಒಕ್ಕಲಾಗಿದ್ದರು ದ್ಯಾವಮ್ಮನಿಗೂ ಈ ಕಾಡಿನಾಗೆ ಕೂತ್ಕೊಂಡು ಏನು ಮಾಡ್ತೀಯಾ ಇಲ್ಲಿ ಸತ್ತೆಯಾ ಇದೆಯಾ ಅಂತ ಕೇಳೋರು ಸುತ್ತ ಯಾರೂ ಇಲ್ಲ ಈ ಹಾಳೂರ್ನಾಗೆ ಪಿಚಾಚಿ ಹಾಗೆ ಬದುಕೋದ್ರ ಬದಲು ಪ್ಯಾಟೆ ಕಡಿಗಾದ್ರು ಬಾ ಬಡೋರಿಗೆಲ್ಲ ಸರ್ಕಾರದವರು ಸೈಟು ಕೊಡಬೇಕಂತಿದ್ದಾರಂತೆ ಎಂದು ಹಲವು ಹಿತೈಷಿ ಹೆಂಗಸರು ಹೇಳಿ ಕರೆದಿದ್ದರು ಮೂಕಿ ದ್ಯಾವಮ್ಮನ ಕಣ್ಣಿಂದ ಎರಡು ತೊಟ್ಟು ಕಂಬನಿ ಬಿಟ್ಟರೆ ಮತ್ತೇನೂ ಉತ್ತರ ಬಂದಿರಲಿಲ್ಲ ಅವಳಿಗೆ ಎಲ್ಲಿಗೆ ಹೋಗಲು ಮನಸ್ಸಿರಲಿಲ್ಲ ಕಾರು ಬಸ್ಸುಗಳ ಓಡಾಟ ಇದ್ದ ಮಾತ್ರಕ್ಕೆ ಅಲ್ಲಿನ ಜನ ಬಂದು ಇದೆಯಾ ಸತ್ತೆಯಾ ಎಂದು ಕೇಳುತ್ತಾರೆಂಬುದು ಸುಳ್ಳೆಂದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು ಹಾಳು ಬಿದ್ದು ಕೊನೆಯುಸುರೆಳೆಯುತ್ತಿದ್ದ ಮೇದರಹಳ್ಳಿಯಲ್ಲಿ ಇದ್ದಷ್ಟು ನೆಮ್ಮದಿ ಅಲ್ಲಿರುವುದಿಲ್ಲೆಂದು ಅವಳಿಗೆ ಅನ್ನಿಸಿತ್ತು ಅವಳು ಮೇದರಹಳ್ಳಿಯಲ್ಲೇ ಉಳಿದುದಕ್ಕೆ ಎಲ್ಲ ತಿಳಿದಂತೆ ಆ ಊರಿನ ವ್ಯಾಮೋಹವು ಕಾರಣವಲ್ಲ ಅಥವಾ ಅವಳ ಗಂಡ ಒಂದಲ್ಲ ಒಂದು ದಿನ ಬಂದಾನೆಂಬ ದೂರದ ಹಂಬಲವೂ ಅಲ್ಲ ಅಥವಾ ಬೇರೆ ಕಡೆ ಬದುಕುವ ಅವಕಾಶಗಳ ಕೊರತೆಯೂ ಅಲ್ಲ ಅವಳು ಅಲ್ಲಿದ್ದು ಕೇವಲ ಮಾನವೀಯ ಗಾಂಭೀರ್ಯದಿಂದ ಜೀವನದ ದುರಂತ ರೌದ್ರತೆಯನ್ನು ಅಂಜದೆ ನೋಡುವ ಧೈರ್ಯದಿಂದ ಆತ್ಮಗೌರವದಿಂದ ಇದನ್ನು ಅಲ್ಲಿರುವ ಯಾರಿಗೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿರಲಿಲ್ಲ ದ್ಯಾವಮ್ಮ ಈಗಲೂ ಬುಟ್ಟಿ ಹೆಣೆಯುತ್ತಿದ್ದಳು ಹೆಣೆದ ಬುಟ್ಟಿಗಳನ್ನೆಲ್ಲ ದಾರಿ ಬದಿಯಲ್ಲಿ ಒಂದರ ಮೇಲೆಂದು ಪೇರಿಸಿಟ್ಟು ದಾರಿಯಲ್ಲಿ ಹೋಗಿ ಬರುವ ಪ್ರಯಾಣಿಕರಿಗೆ ಮಾರುತ್ತಿದ್ದಳು ದ್ಯಾವಮ್ಮ ಬಿದಿರನ್ನು ಸಣ್ಣಗೆ ಸಿಗಿದು ಎರಡು ಎಳೆಗಳಲ್ಲಿ ಹೆಣೆಯುತ್ತಿದ್ದ ಬುಟ್ಟಿಗಳು ನಿಜಕ್ಕೂ ಆಕರ್ಷಕವಾಗಿರುತ್ತಿದ್ದವು ನೀರನ್ನು ಸಹ ಅದರಲ್ಲಿ ಒಯ್ಯಬಹುದಾದಷ್ಟು ಬಿಗಿಯಾಗಿರುತ್ತಿದ್ದ ಬುಟ್ಟಿಗಳನ್ನು ತಗೊಂಡವರೆಲ್ಲ ಪ್ರಶಂಸಿಸುತ್ತಿದ್ದರು ಅವಳ ಬುಟ್ಟಿಗಳನ್ನು ಮೊರಗಳನ್ನು ಕೊಳ್ಳಲು ದಾರಿಯಲ್ಲಿ ಹೋಗುವ ಟೂರಿಸ್ಟ್ ಬಸ್ಸುಗಳು ಸಹ ಅನೇಕ ವೇಳೆ ನಿಂತು ಮುಂದೆ ಹೋಗುತ್ತಿದ್ದವು ಅಕಸ್ಮಾತ್ ಬುಟ್ಟಿಗಳು ಮೊರಗಳು ಖರ್ಚಾಗದೆ ಉಳಿದು ಹೋದರೆ ದೇವಾಪುರದ ಸಂತೆಗೆ ಒಯ್ದು ಮಾರಿ ಬರುತ್ತಿದ್ದಳು ದ್ಯಾವಮ್ಮನ ಗಂಡ ಅವಳನ್ನು ಅಗಲಿದಾಗ ಅವಳಿಗೊಬ್ಬಳು ಚಿಕ್ಕ ಮಗಳಿದ್ದಳು ಇನ್ನು ಸರಿಯಾಗಿ ಓಡಾಡಲು ಸಹ ಬರೆದ ಚಿಕ್ಕ ಕೂಸನ್ನು ಹೇಗೋ ಹೋರಾಡಿ ಈವರೆಗೂ ದ್ಯಾವಮ್ಮ ಸಾಕಿ ಸಲಹಿದ್ದಳು ದುರಾದೃಷ್ಟವೆಂದರೆ ಆ ಹುಡುಗಿಗೂ ಮಾತು ಬರುತ್ತಿರಲಿಲ್ಲ ದ್ಯಾವಮ್ಮ ಮೂಕಿಯಾದ್ದರಿಂದ ಆ ಮಗುವಿಗೊಂದು ಹೆಸರಿಟ್ಟು ಕರೆಯಲು ಆಗದೆ ಆ ಹುಡುಗಿ ಹೆಸರು ಇಲ್ಲದ ಬಾಲೆಯಾಗಿ ಬೆಳೆಯಬೇಕಾಗಿ ಬಂತು ಯಾರೊಡನೆಯೂ ಮಾತಿಲ್ಲದೆ ಮಾತಾಡುವ ಅಗತ್ಯವೂ ಇಲ್ಲದೆ ಆ ಹುಡುಗಿಯು ಮೂಕಿಯಾಗೆ ಬೆಳೆಯಿತು ತಾಯಿಗೆ ಬಾಯಿ ಬರೆದಿದ್ದುದರಿಂದ ಇದು ಹಾಗೆ ಮೂಕಿ ಎಂದು ಎಲ್ಲರೂ ತಿಳಿದಿದ್ದರು ಕೆಲವು ದಿನಗಳ ಹಿಂದೆ ದೇವಾಪುರದಲ್ಲಿ ಇದ್ದ ದೂರದ ಸಂಬಂಧಿಯೊಬ್ಬರ ಮನೆಗೆ ದ್ಯಾವಮ್ಮನ ಜೊತೆ ಹೋಗಿ ಬಂದಾಗಲಿಂದ ಆ ಹುಡುಗಿ ಇದ್ದಕ್ಕಿದ್ದ ಹಾಗೆ ಮಾತಾಡತೊಡಗಿದಳು ದ್ಯಾವಮ್ಮನಿಗೆ ಪವಾಡವನ್ನೇ ಕಂಡಷ್ಟು ಸಂತೋಷವಾಗಿತ್ತು ನಂಟರ ಮನೆಯ ಮಕ್ಕಳೊಡನೆ ಆಡುತ್ತಾಡುತ್ತಾ ಎಲ್ಲ ಬೆಚ್ಚಿ ಬೀಳುವಂತೆ ಆ ಮಗು ಇದ್ದಕ್ಕಿದ್ದಂತೆ ಮಾತಾಡತೊಡಗಿ ಆ ಸಂಭ್ರಮದಲ್ಲಿ ತ್ಯಾವಮ್ಮ ಹಿಂದಿರುಗಿ ಬರುತ್ತಾ ಇದ್ದ ಬದ್ಧ ದುಡ್ಡನ್ನೆಲ್ಲ ಖರ್ಚು ಮಾಡಿ ಬಟ್ಟೆ ಬರೆ ಕೊಂಡುಕೊಂಡಳು ಅಚ್ಚರಿ ಎಂದರೆ ಆ ಹುಡುಗಿ ಮಾತು ಶುರಿ ಮಾಡಿದ ಮೇಲೆ ಮಾತಾಡುವುದನ್ನು ನಿಧಾನ ಕಲಿಯಲಿಲ್ಲ ಎಲ್ಲ ಚೆನ್ನಾಗಿ ಕಲಿತಿದ್ದವಳಂತೆ ಚಟ ಚಟ ಮಾತಾಡುತ್ತಿದ್ದಳು ದ್ಯಾವಮ್ಮನ ಜೋಪಡಿ ಪಕ್ಕದ ಗುಡಿಸಲಿನ ಮುದುಕ ಕೊರಗಪ್ಪನಂತೂ ಅವಳು ಮೊದಲ ಬಾರಿ ಮಾತಾಡುವುದನ್ನು ಕೇಳಿದಾಗ ಕಂಬನಿ ದುಂಬಿ ದಿಗ್ಮುಢನಾಗಿ ಅಯ್ಯೋ ನನ್ನ ಮಗಳೇ ಇದ್ಯಾಕವ ಇಷ್ಟು ದಿನ ಮೂಕ ಪ್ರಾಣಿ ಹಾಗೆ ಮಾತಾಡದೇ ಇದ್ದೆ ಅದ್ಯಾವ ದುಃಖ ನಿನ್ನ ನಾಲಿಗೆ ಸೇದಿ ಹಾಕಿತ್ತು ಹೇಳು ನಿನ್ನ ತಾಯಿಗೇನೋ ಬಾಯಿ ಬರಲ್ಲ ಅಂದರೆ ನಾನಾದರೂ ಇತ್ತಲ್ಲ ನಿನ್ನ ಕಷ್ಟ ಸುಖ ಹೊಟ್ಟೆ ಉರಿ ಕೇಳಕ್ಕೆ ಎಂದು ತಬ್ಬಿಕೊಂಡು ಕಳಗಳ ಬಿಟ್ಟ ಆದರೆ ಆ ಹುಡುಗಿಗೆ ಏನೂ ಇಷ್ಟು ದಿನ ಅನುಭವಿಸಿದ ಕಷ್ಟ ಸುಖಗಳ ಪರಿವೆ ಇದ್ದ ಹಾಗೆ ಕಾಣಲಿಲ್ಲ ಅವಳು ಇಷ್ಟು ದಿನಗಳ ಮೌನಕ್ಕೆ ಮುಯ್ಯಿ ತೀರಿಸುವಂತೆ ಒಂದೇ ಸಮ ಮಾತಾಡುತ್ತಿದ್ದಳು ಆ ಹುಡುಗಿಗೆ ಮಾತು ಬರುತ್ತಿದ್ದ ಹಾಗೆ ಮಾತಿನ ಜೊತೆಗೆ ಹೊಸ ಗೀಳೊಂದು ಅಂಟಿಕೊಂಡಿತ್ತು ಅವಳ ನೆಂಟರ ಮನೆಯ ಚಿಕ್ಕ ಹುಡುಗರು ಬೆಳಗ್ಗೆಯೇ ಎದ್ದು ರಂಜದ ಹೂವುಗಳನ್ನು ಹೆರಕಿ ಮಾಲೆ ಕಟ್ಟಿ ರಸ್ತೆ ಬದಿಯಲ್ಲಿ ನಿಂತು ಹೋಗಿ ಬರುವ ವಾಹನಗಳಿಗೆ ಹೂವು ಮಾರುತ್ತಿದ್ದರು ವಾಹನಗಳಿಗೆ ಮಾಲೆ ಎತ್ತಿ ತೋರಿಸುತ್ತಾ ಮಾರಿ ಆರು ಕಾಸು ಮೂರು ಕಾಸು ತಗೊಳ್ಳುವಾಗ ದ್ಯಾವಮ್ಮನ ಮಗಳು ಅವರೊಡನೆ ನಿಂತು ಅವಳಿಗೂ ಅದೇ ಗೀಳು ಹಿಡಿದು ಬಿಟ್ಟಿತ್ತು ಮಿಕ್ಕಿದ್ದೆಲ್ಲ ಮರೆತೇ ಹೋದರೂ ಇದೊಂದು ಮಾತ್ರ ಎಲ್ಲದನ್ನು ಮರೆಸಿ ನಿಂತಿತ್ತು ಮೇದರಹಳ್ಳಿಯ ಸುತ್ತಮುತ್ತ ರಾಶಿ ರಾಶಿ ಉದುರುತ್ತಿದ್ದ ರಂಜದ ಹೂವುಗಳನ್ನೆಲ್ಲ ಒಟ್ಟು ಮಾಡಿ ಮಾಲೆ ಕಟ್ಟಿ ಮಾರಬೇಕೆಂಬುದೊಂದೇ ಅವಳ ಹಠ ಮನೆಗೆ ಬಂದ ಮೇಲೆ ಅವಳಿಗೆ ತನಗೆ ತಂದ ಹೊಸ ಬಟ್ಟೆ ಬರೆ ಯಾವುದರ ಮೇಲೂ ಕುತೂಹಲವಿರಲಿಲ್ಲ ತಾನು ಹೂವು ಮಾರುತ್ತೇನೆಂದು ದ್ಯಾವಮ್ಮನಿಗೆ ಒಂದೇ ಸಮ ತುಂಬಾಲು ಬಿದ್ದಳು ತನ್ನ ಜೀವದ ಜೀವವಾಗಿರುವ ಇವಳು ಕಾರು ಬಸ್ಸು ತಿರುಗುವ ರಸ್ತೆ ಬದಿಗೆ ಹೋಗಿ ಹೂ ಮಾರುತ್ತಾ ನಿಲ್ಲುವುದು ದ್ಯಾವಮ್ಮನಿಗೆ ಕೊಂಚವೂ ಇಷ್ಟವಿರಲಿಲ್ಲ ಆದರೆ ಮಗಳ ಹೂ ಮಾರುವ ಗೀಳು ನೋಡಿ ಅವಳಿಗೂ ಕನಿಕರವಾಯಿತು ಬೆಳಗ್ಗೆ ಎದ್ದು ಮೇದರಹಳ್ಳಿಯ ಕಾಡೊಳಗಿನ ರಂಜದ ಹೂವುಗಳನ್ನು ಆಯ್ದು ತರಲು ಕೊನೆಗೂ ಅವಳು ಒಪ್ಪಬೇಕಾಯಿತು ಬೆಳಗ್ಗೆ ಎದ್ದು ಹೂವಿನ ದಂಡೆಗಳನ್ನೆಲ್ಲ ಪುಟ್ಟ ಬುಟ್ಟಿಯಲ್ಲಿ ರೆಡಿ ಮಾಡಿಕೊಂಡು ದ್ಯಾವಮ್ಮನ ಈ ಹೆಸರಿಲ್ಲದ ಮಗಳು ರಸ್ತೆ ಬದಿಗೆ ಬಂದು ಮಾರಾಟಕ್ಕೆ ನಿಲ್ಲಬೇಕಾದರೆ ಗಂಟೆ ಎಂಟೂವರೆ ಇರಬಹುದು ಬಿಸಿಲೇರಬೇಕಾದ ಹೊತ್ತು ಆದರೂ ಅವತ್ತು ಬಿಸಿಲಿರಲಿಲ್ಲ ಚಳಿಗಾಲದಲ್ಲೂ ಒಮ್ಮೊಮ್ಮೆ ಹಿಡಿದು ಬಿಡುವ ಹಿಂಗಾರು ಮಳೆಯ ಸೂಚನೆಯಂತೆ ಸಣ್ಣಗೆ ತಂಡಿ ಗಾಳಿ ಬೀಸುತ್ತಿತ್ತು ಆಕಾಶದಲ್ಲಿ ತೇಲುತ್ತಿದ್ದ ಬಿಳಿಯ ಮೋಡಗಳು ನಿಧಾನವಾಗಿ ದಟ್ಟವಾಗುತ್ತಾ ಕಪ್ಪಗಾಗುತ್ತಿದ್ದವು ದ್ಯಾವಮ್ಮನ ಜೀವವೆಲ್ಲ ಮಗಳೊಡನೆ ಇದ್ದರೂ ಹೊಟ್ಟೆಪಾಡಿಗೆ ಬುಟ್ಟಿ ಹೆಣೆಯಲೇಬೇಕಾದ್ದರಿಂದ ಬಟ್ಟಗತ್ತಿ ತಗೊಂಡು ಬಿದಿರು ಸೀಳಲು ಕಾಡೊಳಗೆ ಹೋಗಿದ್ದಳು ಆ ಪುಟ್ಟ ಹುಡುಗಿ ಹೂ ಮಾರಲು ರಸ್ತೆ ಬದಿ ನಿಂತಿದ್ದಷ್ಟೆ ಅದಕ್ಕೆ ಹೇಗೆ ಮಾರಬೇಕೆಂದು ಸಹ ಗೊತ್ತಿರಲಿಲ್ಲ ಎಷ್ಟು ದುಡ್ಡು ಕೇಳಬೇಕೆಂದು ಗೊತ್ತಿರಲಿಲ್ಲ ಒಟ್ಟಿನಲ್ಲಿ ರಸ್ತೆ ಬದಿ ಹೂ ಹಿಡಿದು ನಿಲ್ಲುವ ರೋಮಾಂಚನವೇ ಅವಳಿಗೆ ಆ ಕ್ಷಣದಲ್ಲಿ ಮುಖ್ಯವಾಗಿತ್ತು ಒಂದೊಂದು ಬಸ್ಸು ಕಾರು ಬರಬರನೆ ಧೂಳೆಬ್ಬಿಸಿಕೊಂಡು ಹೋದ ಹಾಗೂ ನಾನಾ ಭಂಗಿಗಳಲ್ಲಿ ನಿಂತು ಹೂವಿನ ಮಾಲೆಯನ್ನು ವಾಹನಗಳಲ್ಲಿ ಹೋಗಿ ಬರುವವರ ಕಣ್ಣಿಗೆ ಕಾಣುವಂತೆ ಎತ್ತಿತ್ತಿ ಹಿಡಿದು ಮಾರಾಟದ ಮಹತ್ ಸಾಹಸ ಮುಂದುವರಿಸಿದ್ದಳು ತಾನು ಚಿಕ್ಕ ಹುಡುಗಿಯಾದ್ದರಿಂದ ವಾಹನಗಳವರಿಗೆ ಸರಿಯಾಗಿ ಕಾಣುತ್ತಿಲ್ಲವೇನೋ ಎಂದು ಆದಷ್ಟು ಎತ್ತರಕ್ಕೆ ಎತ್ತಿ ಹಿಡಿದು ಎರಡು ಹೆಜ್ಜೆ ಮುಂದಕ್ಕೆ ಹೋಗಿ ರಸ್ತೆಯೊಳಗೆ ನಿಂತು ತೋರಿಸಿದಳು ಯಾವ ಕಾರು ನಿಲ್ಲಲಿಲ್ಲ ಯಾವ ಬಸ್ಸು ಬ್ರೇಕ್ ಹಾಕಲಿಲ್ಲ ಬಹುಶಃ ಇಷ್ಟು ಪುಟ್ಟ ಹುಡುಗಿಯ ಹತ್ತಿರ ವ್ಯಾಪಾರ ಮಾಡುವುದು ಹೇಗೆಂದು ಅವರೆಲ್ಲ ಹಿಂದೆಗೆದರೋ ಅಥವಾ ಯಾರಿಗೂ ನಿಂತುಕೊಳ್ಳುವ ವ್ಯವಧಾನವಿರಲಿಲ್ಲವೋ ಪ್ರತಿ ವಾಹನ ಬರುವಾಗಲೂ ಇದಾದರೂ ನಿಲ್ಲಬಹುದೇನೋ ಎಂಬ ಪ್ರತೀಕ್ಷೆಯಿಂದಲೇ ನೋಡುತ್ತಿದ್ದಳು ಅವಳ ಹಂಬಲಕ್ಕೆ ತಕ್ಕಂತೆ ವಾಹನ ನಿಧಾನವಾದಂತೆ ಸಹ ಕಾಣುತ್ತಿತ್ತು ಆದರೆ ಆ ಪುಟ್ಟ ಹುಡುಗಿಯ ಉತ್ಸಾಹಕ್ಕೆ ತಣ್ಣೀರೆರಚುವಂತೆ ಪ್ರತಿಯೊಂದು ವಾಹನ ಹೋದಾಗಲೂ ಧೂಳು ಅವಳ ಕಣ್ಣು ಕತ್ತಲಾಗುವಂತೆ ಕವಿಯುತ್ತಿತ್ತು ಆ ದಿನ ಬೆಳಗ್ಗೆಯೇ ಎದ್ದು ಮೇದರಹಳ್ಳಿಯ ಪಕ್ಕದಲ್ಲೇ ಬೆಳೆದಿದ್ದ ರಂಜದ ಮರದ ಬುಡಗಳೆಡೆಗೆ ಓಡಿದ್ದಳು ಪ್ರತಿಯೊಂದು ಭೂತಾಕಾರದ ರಂಜದ ಮರಗಳು ಅವುಗಳಡಿ ಅಕ್ಷತೆ ಚೆಲ್ಲಿದ ಹಾಗೆ ರಾತ್ರಿಯೆಲ್ಲ ಉದುರಿದ್ದ ರಂಜದ ಹೂಗಳನ್ನು ಒಟ್ಟು ಮಾಡಿ ಬುಟ್ಟಿ ಉಕ್ಕಿ ಚೆಲ್ಲುವ ಹಾಗೆ ತುಂಬಿ ಹೊತ್ತು ತಂದಿದ್ದಳು ಹಳ್ಳದ ತಂಪಿನಲ್ಲಿ ಬೆಳೆದು ಬೆಳೆದು ಕಾಡಾಗಿದ್ದ ಕರಿಬಾಳೆ ಸರಳಿಗೆ ಹೋಗಿ ಬಾಳೆಪಟ್ಟೆ ತಂದು ಅಮ್ಮನಿಗೆ ಮೊದಲು ಮಾಲೆ ಕಟ್ಟಿಕೊಡು ಎಂದು ಅತ್ತಿತ್ತ ಹಂದಾಡದ ಹಾಗೆ ಜೋತು ಬಿದ್ದಿದ್ದಳು ಅವಳು ತಂದಿದ್ದ ಹೂವಿನ ರಾಶಿ ನೋಡಿದರೆ ಯಾರೇನೂ ಒಂದು ಜನ್ಮಕ್ಕೆ ಮಾಲೆ ಕಟ್ಟಿ ಮುಗಿಸುವ ಹಾಗೆ ಇರಲಿಲ್ಲ ಹಳತೋ ಹೊಸತೋ ನೋಡದೆ ತರಗೋ ಕಸವೋ ಲೆಕ್ಕಿಸದೆ ಬಾಚಿ ತಂದಿದ್ದ ಹೂಗಳಲ್ಲಿ ಅರ್ಧಕ್ಕರ್ತ ಹೂವನ್ನು ದ್ಯಾವಮ್ಮ ತೆಗೆದು ಬೇಡವೆಂದು ಎಸೆದಾಗ ಒಯ್ದು ಮಾರಲು ಮಾಲೆ ಕಡಿಮೆಯಾಗುತ್ತೆಂದು ಅವಳಿಗೆ ದುಃಖವೇ ಆಗಿತ್ತು ಗಾಳಿ ಜೋರಾಗುತ್ತಿತ್ತು ಕಾಡಿನ ಮೇಲೆ ಗಾಳಿ ಮೈ ತಿಕ್ಕಿಕೊಂಡು ಹೋದಾಗ ಕೋ ಎಂದು ಸಮುದ್ರ ಮೊರೆದ ಹಾಗೆ ಸದ್ದಾಗುತ್ತಿತ್ತು ರಸ್ತೆ ಬದಿಯಲ್ಲಿ ಈ ಹುಡುಗಿಗೆ ಎತ್ತಿ ಹಿಡಿದ ಹೂವಿನ ಮಾಲೆ ಬಿಕರಿ ಮಾಡಲು ಯಾವ ಗಿರಾಕಿಯೂ ಕಾಣಲಿಲ್ಲ ಸುತ್ತ ಕವಿದುಕೊಂಡಿದ್ದ ಕಾಡಿನ ನಡುವೆ ದೂರದವರೆಗೆ ಕಾಣುತ್ತಿದ್ದ ದಾರಿಯನ್ನು ನೋಡಿ ನೋಡಿ ದ್ಯಾವಮ್ಮನ ಮಗಳಿಗೆ ಕಣ್ಣು ನೊಯ್ದವು ಹೆಚ್ಚು ಕಡಿಮೆ ನೆಲಮಟ್ಟಕ್ಕೆ ಹತ್ತಿರತ್ತವಳ ಕಣ್ಣಳತೆಗೆ ಭೂತಾಕಾರದ ಮರಗಳೆಲ್ಲ ಆಕಾಶದ ಕಡೆಯಿಂದ ತನ್ನೆಡೆಗೆ ನಿಷ್ಕರುಣೆಯಿಂದ ತಿರಸ್ಕಾರದಿಂದ ನಿಟ್ಟಿಸಿದಂತೆ ಕಂಡಿತು ಬೀಸುತ್ತಿದ್ದ ಗಾಳಿಗೆ ಬಿದಿರು ಹಿಂಡಿಲುಗಳು ಚಳಿಗೆ ಹಲ್ಲು ಕಡಿದಂತೆ ಸದ್ದು ಮಾಡಿದವು ಅವಳು ನಿಂತು ಎಷ್ಟು ಹೊತ್ತಾಯ್ತೋ ಏನೋ ಹೊತ್ತು ಗೊತ್ತಾಗದ ಹಾಗೆ ಈಗ ಆಕಾಶದಲ್ಲಿ ಮೋಡಗಳು ಕಿಕ್ಕಿರಿಯ ತೊಡಗಿದವು ಚಿಕ್ಕ ಹುಡುಗಿಯಾದರೂ ಅವಳಿಗೆ ನಿಂತು ನಿಂತು ಕಾಲು ನೋಯತೊಡಗಿದಂತೆ ಹೃದಯಹೀನ ಪ್ರಪಂಚದ ಬಗ್ಗೆ ನಿಧಾನವಾಗಿ ದುಃಖವಾಯಿತು ಹೋಗಿ ಬರುವ ವಾಹನಗಳ ಧೂಳು ಮುಸುಗಿ ಕೈಲಿದ್ದ ಮಾಲೆಯ ರಂಜದ ಹೂಗಳೆಲ್ಲ ಮಂಕು ಹಿಡಿದು ಬಾಡುತ್ತಾ ಬಂದವು ಕೊಂಚ ಹೊತ್ತಿನೊಳಗೆ ಹುಡುಗಿ ಕೈಲಿದ್ದ ಮಾಲೆ ಕೆಂಚಾಗಿ ಮುರುಟಿಕೊಂಡು ಅದನ್ನು ಹಿಡಿದು ನಿಲ್ಲಲು ಅವಳಿಗೆ ಅಸಹ್ಯವಾಯಿತು ಅದನ್ನು ದೂರ ಎಸೆದು ಬುಟ್ಟಿಯೊಳಗಿಂದ ಇನ್ನೊಂದನ್ನು ತೆಗೆದಳು ಮತ್ತೆ ಕಾರು ಬಸ್ಸು ಗಾಳಿ ತೂಳು ನಿರಾಸೆ ನಿಷ್ಕರುಣೆಯ ವಿಶ್ವ ಹುಡುಗಿಯ ಪ್ರೀತಿಯ ಕೊಡುಗೆಗಳನ್ನೆಲ್ಲ ನಿರ್ದಾಕ್ಷಿಣ್ಯವಾಗಿ ತಿರಸ್ಕರಿಸುವಂತೆ ಕಾಣುತ್ತಿತ್ತು ಹೂಗಳೊಡನೆ ಹುಡುಗಿಯ ಮನಸ್ಸಿನ ಉತ್ಸಾಹ ಶ್ರದ್ಧೆಗಳೆಲ್ಲ ಬಾಡಿದವು ಕೈಲಿದ್ದ ಮಾಲೆಗಳು ಬಿಸಿಲಿಗೆ ಬಾಡಿದ ಹಾಗೂ ಎಸೆದು ಒಂದೊಂದನ್ನೇ ತೆಗೆದುಕೊಳ್ಳುತ್ತಾ ಬುಟ್ಟಿಯೊಳಗಿದ್ದ ಮಾಲೆಗಳೆಲ್ಲ ಮುಗಿಯುತ್ತಾ ಬಂದವು ಅಷ್ಟರಲ್ಲಿ ದೂರದಲ್ಲಿ ಒಂದು ಕರಿಯ ಅಂಬಾಸಿಡರ್ ಕಾರೊಂದು ಕಾಡೊಳಗಿಂದ ಬಂದ ಹಾಗೆ ರಸ್ತೆ ಬದಿಯಿಂದ ಮೆಲ್ಲಗೆ ಮೇನ್ ರೋಡಿಗೆ ದಾಟಿಕೊಂಡಿದ್ದು ಹುಡುಗಿಯ ಕಣ್ಣಿಗೆ ಬಿತ್ತು ಆ ಕಾರು ತುಂಬ ಹೊತ್ತಿನ ಮುಂಚೆಯೇ ಅಲ್ಲಿ ಬಂದು ರಸ್ತೆಯ ಬದಿ ಕಾಡಿನ ದಟ್ಟಣಿಯಲ್ಲಿ ಹುದುಗು ನಿಂತಿದ್ದು ಹುಡುಗಿಯ ಕಣ್ಣಿಗೆ ಬಿದ್ದಿರಲಿಲ್ಲ ಕಾರು ನಿಧಾನವಾಗಿ ಮೇನ್ ರೋಡಿನಲ್ಲಿ ಹುಡುಗಿಯತ್ತ ಮುಂದುವರಿಯಿತು ಹುಡುಗಿ ಬೆಳಗಿನಿಂದ ಮಾಡಿದ ಅಭ್ಯಾಸ ಬಲದಿಂದಲೋ ಎಂಬಂತೆ ತನ್ನ ಕೈಲಿದ್ದ ಮಾಲೆಯನ್ನು ಬರುತ್ತಿದ್ದ ಕಾರಿನತ್ತ ಎತ್ತಿ ಹಿಡಿದಳು ಮೆಲ್ಲಗೆ ತಳ್ಳಿದಂತೆ ತನ್ನ ಕಡೆಗೆ ಬರುತ್ತಿದ್ದದನ್ನು ನೋಡಿ ಇದಾದರೂ ನಿಲ್ಲಬಹುದೇನೋ ಎನ್ನುವ ಆಸೆ ಅವಳ ಕಣ್ಣಲ್ಲಿ ಮಿಂಚಿತು ಇಲ್ಲಿಗೆ ಈ ಅಧ್ಯಾಯ ಆಯಿತು ಧನ್ಯವಾದಗಳು